ಹಲೋ ಫ್ರೆಂಡ್ಸ್, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಸಾಮಾಜಿಕ ಕಲಿಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? Answer Albert Bandura. ಸಾಮಾಜಿಕ ಕಲಿಕೆಯ ಸಿದ್ಧಾಂತವನ್ನು ಮಾದರಿ ನಿರ್ಮಾಣ ತತ್ವ ಎಂದು ಸಹ ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ವೀಕ್ಷಣಾ ಕಲಿಕೆಯ ಹಂತಗಳು ಯಾವುವು? ಆನ್ಸರ್, ವೀಕ್ಷಣಾ ಕಲಿಕೆಯ ಹಂತಗಳು ಒಂದನೇದ್ದು ಅರ್ಜನೆ, ಧಾರಣೆ, ಎರಡನೇದ್ದು ಧಾರಣೆ, ಮೂರನೇದ್ದು ಕಾರ್ಯನಿರ್ವಹಣೆ, ನಾಲ್ಕನೇದ್ದು ಪರಿಣಾಮ. ಈ ರೀತಿಯಾಗಿ ನಾಲ್ಕು ವೀಕ್ಷಣಾ ಕಲಿಕೆಯ ಹಂತಗಳಿವೆ. ಅದನ್ನು ನಾವು ಶಾರ್ಟ್ಕಟ್ಟಾಗಿ ಇಟ್ಕೋಬೇಕಂದ್ರೆ ಕೋಡ್ ನಂಬರ್ ಅಂದರೆ ಅರ್ಧ ಕಪ್ ಅಂಥೇಳಿ ಕೋಡ್ ನಂಬರ್ ಇಟ್ಕೋಬೇಕು. ಅ ಅಂದರೆ ಅರ್ಜನೆ, ದ ಅಂದರೆ ಧಾರಣೆ, ಕ ಅಂದರೆ ಕಾರ್ಯನಿರ್ವಹಣೆ, ಪ ಅಂದರೆ ಪರಿಣಾಮ. ಈ ರೀತಿಯಾಗಿ ಅರ್ಧ ಕಪ್ ಅಂತ ನಾವು ನೆನಪಿಟ್ಕೊಂಡಿದ್ದೇ ಆದರೆ ನಮಗೆ ಸರಿಯಾಗಿ ಅದು ನೆನಪಿಗೆ ಬರುತ್ತೆ. ನೆಕ್ಸ್ಟ್ ಕ್ವಶನ್, ಗೆಸ್ಟಾಲ್ಟ್ ವಾದದ ಪ್ರತಿಪಾದಕರು ಯಾರು? ಆನ್ಸರ್, ಗೆಸ್ಟಾಲ್ಟ್ ವಾದದ ಪ್ರಮುಖ ಪ್ರತಿಪಾದಕರು Max Wertheimer, Wolfgang Kohler, Kurt Koffka, Kurt Lewin. Next question, Gestalt ವಾದದ ಪಿತಾಮಹ ಯಾರು? ಆನ್ಸರ್ ಮ್ಯಾಕ್ಸ್ ವರ್ದಿಮರ್. ಗೆಸ್ಟಾಲ್ಟ್ ವಾದದ ಪಿತಾಮಹ ಮ್ಯಾಕ್ಸ್ ವರ್ದಿಮರ್. ನೆಕ್ಸ್ಟ್ ಕ್ವಶನ್, ಒಂದು ಉಪಯುಕ್ತವಾದ ಕ್ಷೇತ್ರದಲ್ಲಿ ನಿರಂತರವಾಗಿ ವಿಶಿಷ್ಟ ಸಾಧನೆ ತೋರಬಲ್ಲ ವ್ಯಕ್ತಿಯೇ ಪ್ರತಿಭಾವಂತ ಎಂದು ಹೇಳಿದವರು ಯಾರು? ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ಯಾರು ಹೇಳಿದ್ದಾರೆ ಅಂತೇಳಿ ಕೇಳ್ತಿದ್ದಾರೆ. ಇದಕ್ಕೆ ಉತ್ತರ Havighurst. Next question, Robert M Gagne ಅವರ ಕಲಿಕಾ ಪ್ರಕ್ರಿಯೆಯ ಉನ್ನತ ಶ್ರೇಣಿಯಲ್ಲಿ ಕಂಡುಬರುವ ಕಲಿಕೆ ಯಾವುದು? ಆನ್ಸರ್ ಸಮಸ್ಯಾ ಪರಿಹಾರ ಕಲಿಕೆ. ನೆಕ್ಸ್ಟ್ ಕ್ವಶನ್ ಏಳನೇದ್ದು, ಸಮಾಜಮಿತಿ ತಂತ್ರವನ್ನು ರೂಪಿಸಿದವರು ಯಾರು? ಆನ್ಸರ್ 1934ರಲ್ಲಿ JL Moreno ಇವರು ಸಮಾಜಮಿತಿ ತಂತ್ರವನ್ನು ರೂಪಿಸಿದರು. ನೆಕ್ಸ್ಟ್ ಕ್ವಶನ್, ಪರೀಕ್ಷೆಯಲ್ಲಿ ಫೇಲಾದ ವಿದ್ಯಾರ್ಥಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡಿಲ್ಲವೆಂದು ಹೇಳುವುದು ಇದು ಯಾವ ವಿಧದ ರಕ್ಷಣಾ ತಂತ್ರಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ಪ್ರಕ್ಷೇಪಣೆ.
ನೆಕ್ಸ್ಟ್ ಕ್ವಶನ್, ಥಾರ್ನ್ಡೈಕ್ ಅವರ ಪ್ರಕಾರ ಬುದ್ಧಿಶಕ್ತಿಯ ಮೂರು ವಿಧಗಳು ಯಾವುವು ಅಂತೇಳಿ ಕೇಳಿದ್ದಾರೆ. ಉತ್ತರ, ಥಾರ್ನ್ಡೈಕ್ ಅವರ ಪ್ರಕಾರ ಬುದ್ಧಿಶಕ್ತಿಯ ಮೂರು ವಿಧಗಳು: ಒಂದನೇದ್ದು ಮೂರ್ತ ಬುದ್ಧಿಶಕ್ತಿ, ಎರಡನೇದ್ದು ಅಮೂರ್ತ ಬುದ್ಧಿಶಕ್ತಿ, ಮೂರನೇದ್ದು ಸಾಮಾಜಿಕ ಬುದ್ಧಿಶಕ್ತಿ. ನೆಕ್ಸ್ಟ್ ಕ್ವಶನ್, ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟು ಅಂತೇಳಿ ಕೇಳಿದ್ದಾರೆ. ಇದಕ್ಕೆ ಉತ್ತರ, ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ 20ರಿಂದ 25ರಷ್ಟು ಇರುತ್ತದೆ. Okay, thank you.